Kannada ಇಂಡಸ್ಟ್ರಿಯಲ್ಲಿ duniya vijay ಅವರು ಈಗ ಸ್ಯಾಂಡಲ್ವುಡ್ ಸಲಗ ಅಂತಾನೆ ಫೇಮಸ್ ಆಗಿದ್ದಾರೆ. ಅದರಲ್ಲೂ ಅವರು ಕನ್ನಡ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಸಹ ಮಾಡಿದ್ದಾರೆ. ಅವರು ಮಾಡಿದ ಕೆಲವು ಸಿನಿಮಾಗಳು ಹಿಟ್ಟು, ಬ್ಲಾಕ್ ಬಸ್ಟರ್ ಆಗಿದ್ದರೆ ಇನ್ನೂ ಕೆಲವು ಸಿನಿಮಾಗಳು ಫ್ಲಾಪ್ ಆಗಿವೆ. ಸೊ ಇವತ್ತಿನ ವಿಡಿಯೋದಲ್ಲಿ duniya vijay ಅವರ ಫ್ಲಾಪ್ ಆದ ಸಿನಿಮಾಗಳು ಯಾವ್ಯಾವು ಅನ್ನೋದನ್ನು ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಯಾಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ, ಅದನ್ನು ಕೂಡ ಕೊಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ಯುಗ ಇದು 2007ರಲ್ಲಿ ಬಂದ ಸಿನಿಮಾ. ಈ ಸಿನಿಮಾನ ಚಂದ್ರು ಎನ್ನುವವರು ಡೈರೆಕ್ಟ್ ಮಾಡಿದ್ರು. duniya vijay ಅವರ ಮುಖ್ಯ ಪಾತ್ರದಲ್ಲಿ ಬಂದ ಈ ಸಿನಿಮಾದ ರಿಸಲ್ಟ್ ಫ್ಲಾಪ್. ಸ್ಲಮ್ ಬಾಲ ಇದು 2008ರಲ್ಲಿ ಬಂದ ಸಿನಿಮಾ. ಸುಮನ್ ಕಿತ್ತೂರ್ ಎನ್ನುವವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ತಾಕತ್ ಇದು 2009ರಲ್ಲಿ ಬಂದ ಸಿನಿಮಾ. MS Ramesh ಎನ್ನುವವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು. duniya vijay ಅವರ ಮುಖ್ಯ ಪಾತ್ರದಲ್ಲಿ ಬಂದ ಈ ಸಿನಿಮಾದ ರಿಸಲ್ಟ್ ಫ್ಲಾಪ್. ದೇವ್ರು ಇದು ಕೂಡ 2009ರಲ್ಲೇ ರಿಲೀಸ್ ಆದ ಸಿನಿಮಾ. ಸಾಧು ಕೋಕಿಲ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು. duniya vijay ಅವರು ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಶಂಕರ್ IPS ಇದು 2010ರಲ್ಲಿ MS Ramesh ಎನ್ನುವವರ ನಿರ್ದೇಶನದಲ್ಲಿ ಬಂದ ಸಿನಿಮಾ. duniya vijay ಅವರು ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಕರಿಚಿರತೆ ಇದು ಕೂಡ 2010ರಲ್ಲೇ ರಿಲೀಸ್ ಆದ ಸಿನಿಮಾ. ಕೆ ಮಾದೇಶ್ ಎನ್ನುವವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ರಜನಿಕಾಂತ್ ಇದು 2013ರಲ್ಲಿ ಪ್ರದೀಪ್ ರಾಜ್ ಎನ್ನುವವರ ನಿರ್ದೇಶನದಲ್ಲಿ ಬಂದ ಸಿನಿಮಾ. duniya vijay ಅವರ ಮುಖ್ಯ ಪಾತ್ರದಲ್ಲಿ ಬಂದ ಈ ಸಿನಿಮಾದ ರಿಸಲ್ಟ್ ಫ್ಲಾಪ್. ಸಿಂಹಾದ್ರಿ ಇದು 2014ರಲ್ಲಿ ಶಿವಮಣಿ ಎನ್ನುವವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ. duniya vijay ಅವರು ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಸೊ ಇವಿಷ್ಟು duniya vijay ಅವರ ಫ್ಲಾಪ್ ಲಿಸ್ಟಲ್ಲಿ ಇರುವಂತಹ ಸಿನಿಮಾಗಳು. duniya vijay ಅವರು ಇತ್ತೀಚೆಗೆ ತಾವೇ ನಿರ್ದೇಶನಕ್ಕೆ ಇಳಿದು ಅತ್ಯುತ್ತಮ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ. ಸಲಗ ಒಂದು ದೊಡ್ಡ ಮಟ್ಟದ ಬ್ಲಾಕ್ ಬಸ್ಟರ್ ಸಿನಿಮಾ ಆಗಿತ್ತು. ಈಗ ಅವರು ಭೀಮಾ ಅನ್ನೋ ಸಿನಿಮಾದೊಂದಿಗೆ ಮತ್ತೆ ಬರೋದಕ್ಕೆ ರೆಡಿಯಾಗಿದ್ದಾರೆ. ಸೊ ಇನ್ನಷ್ಟು ದೊಡ್ಡ ದೊಡ್ಡ ಸಿನಿಮಾಗಳನ್ನು ಅವರು ಮಾಡಲಿ, ಮತ್ತೆ ಸಕ್ಸಸ್ ಅವರಿಗೆ ಸಿಗಲಿ ಅನ್ನೋದೇ ನನ್ನ ಆಸೆ. ಸೊ duniya vijay ಅವರ ಫ್ಲಾಪ್ ಆದ ಸಿನಿಮಾಗಳಲ್ಲಿ ನಿಮ್ಮನ್ನು ಡಿಸಪಾಯಿಂಟ್ ಮಾಡಿದ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.